ಅಲ್ರಿ, ಒಂದಾದ್ರೂ ಗೋಚರ ಅದ್ರೊಳಗೆ ಯಾರ್ಯಾರ ಅದು ಏನಂತ ಅನ್ನೋದ್ರು ಗೊತ್ತಾಗ್ಬೇಕ
ಸರ್? ನೀವೊಂದ್ ಮಾತು ಹೇಳ್ತೀನಿ ಕೇಳ್ರಿ. ನೀವೆಲ್ಲ ಇದನ್ ಮಾಡತ್ತರಿ, ಇಲ್ಲ ನಂಗಿಲ್ಲ. ಈ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ದೊಳಗ ಪ್ರಶ್ನೆ ಯಾರಿಗೆ ತಿಳಿಯಂಗಿಲ್ಲ. ಏನೋ ಜನ ಜಾತ್ರೆ ಮಾಡೋ ಆ ಮಾಡೋ ಈ ಮಾಡೋ ನಡದೈತ್ರಿ.
ಸರ್. ತಿಳಿಯುದಿಲ್ಲ ಅನ್ಬೇಡ್ರಿ ನೀವು.
ಇಲ್ಲಿ ಹೊತ್ ಕೇಳ್ರಿ, ಇಲ್ಲ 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 ಇಲ್ಲಿ ಕೇಳ್ರಿ ಸರ, ನೀವಿನ್ನ ಟೈಮ್ ತಗೋರಿ.
ಇಲ್ಲಿ ಎಲ್ಲಾ ಮುದುಕರಾದವ್ರು ಅದಾರ ಅದ್ರಾಗ. ಇಲ್ಲ, ನಿಮ್ಮಲ್ಲಿ ನಂದು ವಿನಂತಿ ಏನಂದ್ರೆ ಸವಾಲು ಕೂಡ ಜನರಿಗೆ ತಿಳಿಬೇಕಾವು.
ಪ್ರಶ್ನೆ ಚೀಟಿ ಇಲ್ಲಿ ಹೇಳ್ತ ಕೇಳ್ರಿ ಸರ.
ಸವದತ್ತಿ ಅವ ಏನು ಬಿಟ್ಟಾನ ಸವಾಲ, ಸಂಸ್ಕೃತಿ ಮಾದೇವಣ್ಣ ಏನು ಸವಾಲು ಬಿಟ್ಟಾನ, ಇವ ಏನು ಹೊಡೆದ ಆಹಾ ಗೊತ್ತಾಗ್ಬೇಕಲ್ರಿ ಅದು
ಸರ, ಜಗಳ ಜುಟ್ಟಿ ಬೇಡ, ಕಮಿಟಿ ನಿರ್ಣಯ ನಿಮ್
ಸರ್. ನಂದು ಜಗಳಲ್ಲ, ನಿಮ್ಮಲ್ಲಿ ವಿನಂತಿ.
ಇಲ್ಲಿ ಹೇಳ್ತ ಕೇಳ್ರಿ ಸರ. ನೀವು ಪ್ರಶ್ನೆ ತಗೋಕ ತೆಗ್ಯಾಕ ಟೈಮ್ ತಗೋರಿ, ನನ್ನ ಅಭ್ಯಂತರ ಇಲ್ಲ.
ಇಲ್ಲ, ಒಂದ್ ಕೆಲಸ ಮಾಡ್ರಿ, ಸವದತ್ತಿ ಹುಡುಗ ಹಾಡುದು, ಅವ ಸವಾಲ್ ತೆಗೆಯೋದು, ಅವ ಪುರಾಣ ಓದುದು, ಸಂಸ್ಕೃತಿ ಮಾದೇವಣ್ಣನ ಸವಾಲ್ ತೆಗೆಯೋದು, ಅವ ಹಾಡುದು, ಅವ ಓದುದು.
ಇಲ್ಲಿ ಹೇಳ್ತ ಕೇಳ್ರಿ ಸರ, ನಿಮ್ದೆಲ್ಲ ಸರ, ನಿಮ್ ಮಾದೇವ್ನು ಕೇಳಂಗಿಲ್ಲ, ಮುತ್ತು ಮಾಸ್ತರ್ನು ಕೇಳಂಗಿಲ್ಲ.
ಇವತ್ತು ಸವದತ್ತಿ ಮುತ್ತೊಂದು ತಿಳಿಬೇಕು, ಇಲ್ಲ ಮಾದೇವಣ್ಣ ಅಂತ ತಿಳಿಬೇಕು.
ನೇರವಾಗಿ ಕಮ್ಮಿ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಪ್ರಶ್ನೆ ಚೀಟಿ ಗಪ್ರಿ, ಹೂ ಬಿಡ ಹೂ ಬಿಡದಲ್ಲಂಗಿಲ್ಲ
ಬೆಳಗಲಿ ಯಾರು ತೋಟದಾಗ ಹಾಡಕತ್ತಿ ನಾನು ಮುದುಕಾದ್ನಿ ಮೂವತ್ತು ವರ್ಷ.
ಸರ. ಇದು ಎರಡನೇ ಕಮಿಟಿ, ನೀವು ಕಮ್ಮಿ ಇಲ್ಲಿ ಹಡ್ಕಿ ಬರೋದ್ ನಾ ಕಮಿಟಿ ಎರಡನೇದ, ನೀವು ಬರೋದು ಎರಡನೇ ಸಲ. ಇಲ್ಲಿ ಹತ್ ಕೇಳ್ರಿ ಮತ್ತು ಸರ, ಮತ್ತು ಸರ್ ಇಲ್ಲಿ ಹತ್ ಕೇಳ್ರಿ.
ನನ್ನಲ್ಲಿ ಕೇದಾರ ಒಂದ್ ನಿಮಿಷ, ಕೆಂಪಟ್ಟಿ ಕೇದಾರ ಗುರುಗಳು ಅಂದ್ರ,
ನೀವು ಆ ಪ್ರಶ್ನೆ ತಗೋಕ ಪ್ರಶ್ನೆ ತೆಗ್ಯಾಕ ಟೈಮಿಂಗ್ ತಗೋರಿ, ನಾ ಬೇಡ ನಂಗಿಲ್ಲ.
ಕೆಂಪಟ್ಟಿ ಕೋ ಕೇದಾರ ಗುರುಗಳು ಅಂತಂದ್ರ ಸುತ್ತ ಹತ್ತು ಹಳ್ಳಿಗೂ ಹೆಸರಾಗಿ ನಾಡಿನೊಳಗೆ ಹೆಸರಾದಂತ ಗುರುಗಳು.
ಏ ಮಾರಾಯ, ಏ
ನೀವು ಘರ್ಷಣೆ ಜನರಿಗೆ ತಿಳಿಬೇಕು, ಹಾಡು ಜನರಿಗೆ ತಿಳಿಬೇಕು, ಸವಾಲ್ ಯಾಕೆ ಜನರಿಗೆ ಗೊತ್ತಾಗಬಾರ್ದು?
ಇಲ್ಲಿ ಹೇಳ್ತ ಕೇಳ್ರಿ, ಕಮಿಟಿ ನಿರ್ಣಯ ಕಮಿಟಿ ನಿರ್ಣಯ
ಅವ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅವ್ರು ಹೇಳಿ ಹಂಗ ಮಾಡಿಬಿಡುನು.
ಹೆಂಗ್ರಿ
ಎಲ್ಲರಿಗೂ ಗೊತ್ತಾಗ್ಬೇಕ್ರಿ ಸವಾಲ್ಗಳು.
ಸರ್? ಹೇಳ್ತ ಕೇಳ್ರಿ,
ನೀವು ಒಂದು ಗೋಚರ ಇಲ್ಲ ಅಂದ್ರೆ ಹೆಂಗ?
ಒಟ್ಟ ಗೋಚರ್ ಬ್ಯಾಡ್ರಿ. ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಎಲ್ಲಾ ಅಡಕ
ಇಲ್ಲ ಸರ್, ಹಂಗಿಲ್ರಿ ಅದು
ಇಲ್ಲ. ನಿಮ್ ಮಾತ್ ಕೇಳಂಗಿಲ್ರಿ ನಾ, ನಿಮ್ ಮಾತು ಒಟ್ಟ ಕೇಳಂಗಿಲ್ರಿ ಸರ.
ಸರ್, ಹಂಗಿಲ್ಲ. ಕೇಳ್ರಿ ಸರ್, ನೀವು ತಿರುಗೋದು ಬೇಡ.
ಹೇಳ್ತ ಕೇಳ್ರಿ, ನೀವು ನೀವು ಹಾಡವ್ರ ಒಬ್ರ ತೆಗ್ಯಾವ್ರ ಇಲ್ಲಿ ಹೇಳ್ತ ಕೇಳ್ರಿ, ಹಾಡವ್ರ ಒಬ್ರ ಪ್ರಶ್ನೆ ತೆಗ್ಯಾವ್ರ ನೀವು ಒಬ್ರ ಇಲ್ರಿ.
ಜನರಿಗೆ ಸವಾಲ್ ತಿಳಿಬೇಕಾ ಬೇಡ
ಟೈಮಿಂಗ್ ತಗೋರಿ, ಇನ್ನ ಅರ್ಧ ಗಂಟೆ ತಗೋರಿ, ಬೇಡ ನಂಗಿಲ್ಲ.
ಸರ್? ನಾ ಹಂಗ ಹೇಳತ್ತಿಲ್ರಿ.
ವಿಷಯ ನೀ ಕಮಿಟಿ ನಿರ್ಣಯ ಫೈನಲ್,
ಇಲ್ಲ, ಒಂದ್ ನಿಮಿಷಕ್ಕೆ ಹಂಗಲ್ರಿ.
ಕಮಿಟಿ ನಿರ್ಣಯ ಫೈನಲ್.
ಸವಾಲು ಜನರಿಗೆ ಗೊತ್ತಾಗ್ಬೇಕಾ ಬೇಡ?
ಅದ ಅದ್ ಜನರು ಬಿಡ್ರಿ ನೀವು. ಈ ಜನರ ಒಳಗೆ ಬರ್ದಾಟ ಹಚ್ಚಾರ್ದ್ರಿ ನೀವು.
ರೀ ಜನರಿಗೆ ಹಾಡುದ್ರಿ ನಾವು.
ಇಲ್ಲಿ ಹೊತ್ತು ಕೇಳ್ರಿ, ಜನರ ಒಳಗ ಇಲ್ಲ ಜನ್ ದೈವ ಕುಡ್ದಾಗ ಇದ ಫೈನಲ್ ಆಗೈತ್ರಿ.
ಜನರಿಗೆ ಬೇಡ ಅಂದ್ರೆ ದೈವ ಇಲ್ಲ ಅಂದ್ರೆ ನಾವ್ಯಾಕೆ ಕೂತಿದ್ದೀವಿ ಇಲ್ಲಿ?
ಇದ ದೈವ ಕೂಡಿ ಮಾತಾಡ್ದಾಗ ಫೈನಲ್ ಆಗೈತ್ರಿ ಇದ.
ಬೇಡ ಬೇಡ ಗುರುಗಳು ಹಾಡ್ಬೇಡ್ರಪ್ಪ, ನಿಮಗ್ ನೀಗೋದಿಲ್ಲ ಬೇಡ ಅಂದ್ರೆ ಬಿಟ್ಬಿಡ್ತು, ನಂದು ಅಭ್ಯಂತರ ಇಲ್ಲ.
ಅರ್ಧ ಗಂಟೆ ಟೈಮ್ ಪ್ರಶ್ನೆ ತೆಗ್ಯಾಕ ಇಲ್ಲ ಇಲ್ಲ ಇಲ್ರಿ.
ನನ್ನ ಸ್ಪಷ್ಟ ಪ್ರಶ್ನೆ ಏನಂದ್ರೆ, ಡಾಲ್ ಮಾದೇವಣ್ಣ ಅವ ನಾನು ಕೂಡಾಕ ಹಾಡಾಕ ಇಪ್ಪತ್ತು ವರ್ಷ ಆತ. ಮಾದೇವಣ್ಣನ ಮ್ಯಾಗ ನನಗ್ ಸಿಟ್ಟಿಲ್ಲ, ದ್ವೇಷ ಸತ್ಯವಾಗ್ಲೂಪ ಅವ ನಾನು ಒಂದೇ ಎಡೆ ಊಟ ಮಾಡೇವು. ಆದ್ರ ಘರ್ಷಣೆ ಜನರಿಗೆ ತಿಳಿಬೇಕು, ಹಾಡುದು ತಿಳಿಬೇಕು. ಸವಾಲು ಯಾರಿಗೆ ಗೊತ್ತಾಗ್ಬಾರ್ದು ಅಂದ್ರೆ ಹೆಂಗ? ಇದ್ರಾಗ ಏನೈತಿ? ಸವಾಲು ಜನರಿಗೆ ಗೊತ್ತಾಗ್ಬೇಕು ಅವು.
ಸರ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಕಮಿಟಿ ನಿರ್ಣಯ ಕೊನೆ ನಿರ್ಣಯ. ಫಸ್ಟ್ ಆಗಿ ಹೇಳ್ತೀನಿ ಕೇಳ್ರಿ.
ಸರ್ ಹಂಗಲ್ರಿ,
ಇನ್ನ ಅರ್ಧ ಗಂಟೆ ನೀವು ಹಾಡೋರು ಒಬ್ಬರ ಇದ್ರಿ, ಪ್ರಶ್ನೆ ತೆಗಿಯೋರು ಒಬ್ಬರು ಇದ್ರಲ್ಲ, ಒಂದ್ ಐದಾರು ಅರ್ಧ ಗಂಟೆ ಜಾಸ್ತಿ ತಗೋರಿ.
ನೀವ ನೀವು ಹಾಡ್ಬೇಡ ಅಂದ್ರೆ ನಾವು ಹಾಡುದಿಲ್ಲ.
ಪ್ರಶ್ನೆ ನೇಮ ನೇಮಗಳು ಬದ್ದಲ್ಲ
ಇನ್ನ ನಾ ದಿಮ್ಮನು ಹಾಕಿಲ್ಲ.
ಸರ್, ಹೇಳ್ತೀನಿ ಕೇಳ್ರಿ.
ನೀವು ಹಾಡ್ಬೇಡ ಅಂದ್ರೆ ನಾವು ಹಾಡುದಿಲ್ಲ.
ನಾಯಕ ಅನ್ಲ್ರಿ ಅದನ್ನ ಹಾಡಿ ಬರ್
ಮತ್ ನೀವ ಹೇಳಿದಾರಲ್ಲ ಈಗ, ನಾ ಹೇಳ್ದಂಗ ಕೇಳ್ಬೇಕು ನೀವು, ಜನ ಹೇಳ್ದಂಗಲ್ಲ.
ಇಲ್ರಿ. ಪ್ರಶ್ನೆ ಬದ್ದಲ್ ಏನೈತಿಲ್ಲ, ಕಮಿಟಿ ನಿರ್ಣಯ ಕೊನೆ ನಿರ್ಣಯ.
ಹಂಗಾರ ಅವ್ರು ನಮಗ್ ಬಂಡಾರ ಕೊಟ್ಟವ್ರು ಬರ್ಲ್ರಿ,
ಹಾ, ಬರ್ಲಿ, ಕರ್ಸ್ರಲ್ಲ ಅದ್ ಓಕೆ ಓಕೆ ಬಂಡಾರ ಕೊಟ್ರ ಮತ್ ನಮ್ನ ಯಾಕೆ ಕರ್ಸಿರಿ?
ನೀವು ಮಾತಾಡ್ಬೇಡ್ರಿ ಇನ್ನ.
ಕಮಿಟಿ ಅವ್ರು ನೀವ್ ಯಾಕೆ ಕರ್ಸಿರಿ?
ಅಣ್ಣ ಒಂದಾದ್ರೂ ಗೋಚರ ಬೇಕು ನನಗ ಅದ್ರಾಗ. ಇಲ್ಲ, ಜನರಿಗೆ ಸವಾಲು ಗೊತ್ತಾಗ್ಬೇಕು ಅವು.
ಕಮಿಟಿ ಅವ್ರು ಎಲ್ಲ ಯಾರಪ್ಪ ಯಾರ ಬಾ ಮನ್
ಹಾ, ಒಂದಾದ್ರೂ ಗೋಚರ ಬೇಕದ್ರಾಗ, ಇಲ್ಲ ಅಂದ್ರೆ ಹೆಂಗ?
ನೀವು ಹೇಳಿ, ನೀವೇ ಕೇಳ್ತೀರಿ. ನೀವ್ ಯಾಕೆ ಕೊಡ್ತೀರಿ? ನೀವ್ ಯಾಕೆ?
ಇಲ್ರಿ, ಜನರಿಗೆ ಸವಾಲ್ ಗೊತ್ತಾಗ್ಬೇಕಲ್ರಿ. ಮಾತ್ ದರ್ಯಪಣ ಒಂದಾದ್ರೂ ಅದ್ರಾಗ ಗೋಚರ ಬೇಕ.
ಹಲೋ ರೀ, ಏ ಅಣ್ಣಾರ ನೋಡ್ರಿ, ಏ ಗಬ್ರಿ ಅಣ್ಣಾರ ಗಬ್ರಿ ಬಾಯ್ ಮಾಡ್ಬನ್ರಿ. ನೋಡ್ರಿ, ಭಂಡಾರ ಕೊಟ್ಟ ನಾವದೇವ್ರಿ. ಕಮಿಟಿ ಅವ್ರು ಏನ್ ಹೇಳ್ತಾರ ಅವ್ರು ಕೇಳ್ಬೇಕ ತಿಳಿಯೋದಿಲ್ಲ, ಕೇಳ್ರಿ ಅಣ್ಣಾರ್ರಿ. ಹೇಳುದ್ರಿ ಅವ್ರು ಬರೀ ಯಾರ್ರಿ ಅಣ್ಣ ನೀವು?
ನಾನ ಕೇಳೇನ್ರಿ, ನಾನ ಕೇಳೇನ್ರಿ, ನಿಮ್ ಕೂಡ ನಾನ ಮಾತಾಡಿದೆ.
ಗಬ್ರಿ ಗಬ್ರಿ ಗಬ್ರಿ. ನಾವು ಕಮಿಟಿ ಅವ್ರು ಏನ್ ಏನ್ ನಿರ್ಣಯ ಮಾಡ್ತಾರಲ್ಲ ಆ ಟೈಪ್ ನೀವು ಹಾಡ್ಬೇಕ್ರಿ ತಿಳಿಯೋದು.
ನಾನು ನಾನು ನಾನ್ ನಿಮಗ್ ಕೇಳಿದೆ.
ಪುರಾಣ ಮಾತ್ರ ಏನೈತ್ರಿ? ಹಾನ್ರಿ ಸರ್,
ಏನಂತ ಕೇಳಿದೆ? ಎಲ್ಲಾ ಜನರಿಗೆ ಮನರಂಜನೆ ಆಗ್ಬೇಕು. ಆಯ್ತು, ಓಕೆ.
ಹಾನ್ರಿ.
ಈಗ ಸವಾಲ್ ಯಾಕೆ ಜನರಿಗೆ ಗೊತ್ತಾಗ್ಬಾರ್ದು?
ಈಗ ನೋಡಿ ನಾವು ನೋಡಿ ಅವ್ರ ಕಮಿಟಿ ಅವ್ರು ಏನ್
ಅಲ್ರಿ, ಅದ್ರಾಗ ಒಂದಾದ್ರೂ ಗೋಚರ ಬೇಕಲ್ಲ. ಇಲ್ಲ ಅಂದಿಲ್ಲ, ಮಾದೇವಣ್ಣನ ಹಾಡುದು, ಅವ ಪುರಾಣ ಓದುದು, ಅವ ಸವಾಲ್ ಹಾಕೋದು,
ಅದು ಬ್ಯಾಡ್ರಿ, ಅದೆಲ್ಲ ನಾವ್ ಹೇಳಿದ್ರಿ
ಸನ್ನತಿ ಮುತ್ತನ ಹಾಡುದು ಇವತ್ತು ತಿಳಿದು ಹೋಗ್ಲಿ.
ಅಣ್ಣಾರ. ನಾವು ಮೊದಲು ಅಂದಿಲ್ರಿ ಅದನ್ನ, ನಾವು ಮೊದಲು ಅಂದಿಲ್ರಿ. ನಾವು ನೀವು ಎಷ್ಟು ಮಂದಿ ಕರ್ಕೊಂಬರ್ರಿ, ಅವರು ಎಷ್ಟು ಮಂದಿ ಕರ್ಕೊಂಬರ್ಲಿ, ನೀವು ಏನ್ ಬೇಕಾದ್ ಮಾಡಿ ತಂದಿಲ್ರಿ ನಾವ್ರಿ.
ನಂಗ್ ಮಾದೇವಣ್ಣ ಗಟ್ಟಿಲ್ಲ, ಅದಕ್ಕೆ ನೀವು ಗಟ್ಟಿ ಆಗೋಲ್ರಿ.
ನಾವು ನೀವು ನೀವು ಆಟ ಆಡ್ರಿ, ಅವ್ರ ಆಟ ಆಡ್ರಿ ತಿಳಿಲ್ರಿ. ನೀವು ಎಷ್ಟು ಮಂದಿ ಕರ್ಕೊಂಬರ್ರಿ, ಅವ್ರು ಎಷ್ಟು ಮಂದಿ ಕರ್ಕೊಂಬರ್ರಿ, ನಾವು ಕಮಿಟಿ ಅವ್ರು ಏನ್ ನಿರ್ಣಯ ಮಾಡ್ತೀವಿ ಆ ನಿರ್ಣಯ ಪ್ರಕಾರ ಹಾಡ್ಬೇಕ್ರಿ.
ನೋಡ್ರಿ, ನನ್ನ ನನ್ನ ವಾದ ನನ್ನ ವಾದ ಏನಂದ್ರೆ ಸವಾಲು ಜನರಿಗೆ ಗೊತ್ತಾಗ್ಬೇಕು.
ಹಾಂ ಗೊತ್ತಾಕತ್ರಿ ಸರ.
ಅದ್ರಾಗ ಒಂದಾದ್ರೂ ಗೋಚರ ಬೇಕಲ್ಲ
ಈಗ ನೋಡ್ರಿ, ಹಾಡಿಕೆನೆ ಹಿಂಗ ನಡ್ದಾವ್ರಿ, ನಾವ್ ಹಿಂಗ ನಡ್ಸೇವ್ರಿ. ನೋಡ್ರಿ, ಅವ್ರ ಕೈ ನಾವೇನ್ ಹೇಳಿದ್ವಿ ಅದ್ ಮಾಡ್ಬೇಕ್ರಿ. ಹಾನ್ರಿ.
ಸರ, ಅದ್ರಾಗ ಒಂದಾದ್ರೂ ಗೋಚರ ಬೇಕು.
ಹಲೋ ಸ್ವಭಾವ ಮತ್ತಪ್ಪಣ್ಣ ಬೇಡಲ್ಲ ಒಟ್ಟ ಹಾಡನ್ನ.
ಏ ಯಪ್ಪ, ಸುಮ್ರು ಸುಮ್ರು ಒಂದ್ ನಿಮಿಷ. ಅದ್ರಾಗ ಒಂದಾದ್ರೂ ಗೋಚರ ಬೇಕು. ಇಲ್ಲ ಅಂದ್ರೆ ಏನೈತಿ? ಹಂಗಾರ ಅವ ಒಬ್ಬ ಹಾಕ್ಲಿ, ನಾನು ಒಬ್ಬ ಹಾಕ್ತಾನ, ಇಬ್ರ ಹಾಡ್ತಾವು, ಇಬ್ರ ಹೊಡಿತಾವು.
ಯಾಕ ಜನರಿಗೆ ಯಾಕೆ ಗೊತ್ತಾಗ್ಬಾರ್ದು ಅವು ಸವಾಲುಗಳು? ಯಾಕ ನಮಗ ನಮಗ ಅವ್ರ ಕದ್ದು ಮುಚ್ಚಿ ಏನೋ ಮಾತಾಡ್ಕೊಂಡು ಮಾಡ್ಯಾರ ಅನ್ಬೇಕಲ್ಲ
ಏ ಮುತ್ತು ಸರ, ಮುತ್ತು ಸರ, ಮುತ್ತು ಸರ, ಕಾರ್ಯಕ್ರಮ ಅಡಚಣೆ ಮಾಡಬೇಡ್ರಿ. ಕಮಿಟಿ ನಿರ್ಣಯ ಏನ್ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ.
ಸರ. ಸರ ಒಂದಾದ್ರೂ ಗೋಚರ ಬೇಕು ಸರ್.
ಎರಡು ಮ್ಯಾಲಿಗೆ ಒಂದೇ ನಿರ್ಣಯ ಇಲ್ಲ, ಎರಡು ಮ್ಯಾಲಿಗೆ ಒಂದೇ ನಿರ್ಣಯ.
ಕೇಳ್ರಿ ಸರ್, ಕೇಳ್ರಿ, ನನಗ ಭಂಡಾರ ಕೊಡ್ಬೇಕಾದ್ರೆ ನನಗ ಐದ್ ಫುಟಿನ ಡಾಲ್ ಅಂತೂ ಹೇಳಿಲ್ಲ, ಗರ್ಸ್ನೇಕ್ ಡಾಲ್ ಅಂತೂ ಹೇಳಿಲ್ಲ.
ಅವ್ರಿಗೊಂದ್ ಬೇರೆ, ನಿಮಗೊಂದ್ ಬೇರೆ ಇಲ್ಲ.
ಹೇಳ ಸ್ಪಷ್ಟವಾಗಿ ನಾನು ಕೈ ಮುಗಿದು ಹೇಳ್ತೇನೆ, ನಿಮ್ಮ ಕಡೆ ತಪ್ಪಿಲ್ಲ, ನನ್ನ ಕಡೆ ತಪ್ಪಿಲ್ಲ. ಜನರಿಗೆ ಸವಾಲು ಗೊತ್ತಾಗ್ಬೇಕಂತ ಹೇಳಾಕತ್ತೀನ. ನೀವ್ ಇನ್ನೂ ಒಂದ್ ಐದು ಡಾಲ್ ಇಡ್ರಿ, ವಯ ಹೋಯ್ತಾನ ಅದನ್ನ. ಜನರಿಗೆ ಸವಾಲುಗಳು ಗೊತ್ತಾಗ್ಬೇಕಲ್ಲ. ಇನ್ನೂ ಒಂದ್ ಎರಡು ತಂದು ಕಟ್ರಿ, ನನಗೇನಾಗುದೈತೆ? ನಮ್ಮ ಅಣ್ಣ ಹೋದ್ರ ನಾ ಹೋದಂಗ
ನಿರ್ಣಯ ಎಲ್ಲರಿಗೂ ಒಂದರ್ಲ. ನೀವು ಅಂದ್ರ ನೀವು ನಿರ್ಣಯ ಒಂದ ಬೇರೆ, ಅವ್ರಿಗೊಂದ್ ಬೇರೆ, ನಿಮ್ಗೊಂದ್ ಬೇರೆ ಅಂದ್ರೆ ನಿರ್ಣಯ ಐತನ ಗೊತ್ತಾಗ್ತದ್ರಿ.
ನೋಡ್ರಿ. ಸವಾಲುಗಳು ಯಾಕೆ ಜನಕ್ಕೆ ಗೊತ್ತಾಗ್ಬಾರ್ದು
ಬೆಳಗ್ಗೆ ಎದ್ದ ಬೆಳಗಿನ ತನಕ ಕೂತ್ರ ಅವ್ರ ಸವಾಲು ಗೊತ್ತಾಗ್ತದೆ, ನಿಮ್ ಬುಕ್ಕು ಗೊತ್ತಾಗ್ತೈತೆ ಅವ್ರಿಗೆ.
ನೋಡ್ರಿ. ಅವರು ದೈವದವ್ರು ಹೇಳ್ತಾರೆ, ಹೌದು ಜನರಿಗೆ ಗೊತ್ತಾಗ್ಬೇಕಲ್ಲ ಸವಾಲ್ ಅಂತಾರೆ.
ಬೆಳಗ್ಗೆ ಎದ್ದ ಅವ್ರಿಗೆ ನಿಮ್ ಬುಕ್ಕು ಗೊತ್ತಾಗ್ತದೆ, ಸವಾಲು ಗೊತ್ತಾಗ್ತದೆ.
ಎಲ್ಲಿ ಗೊತ್ತಾಕವ್ರಿ?
ಬೆಳಗಿನ ತನಕ ತೆಗಿಬೇಕಷ್ಟ ಅಲ್ಲ,
ನೋಡ್ರಿ, ನಾನ್ ಸವಾಲ್ ಹಾಕಂದ್ರ ಹಾಕ್ತಾನೆ, ಹಂಗ ಹಾಡ್ಕೊ ಅಂದ್ರ ಹಂಗ ಹಾಡ್ತಾನೆ.
ಸವಾಲ್ ಹಾಕಬೇಕಲ್ಲ ರೀ ಮುತ್ತು ಸರ.
ನಂದು ಅಭ್ಯಂತರ ಇಲ್ಲ. ಘರ್ಷಣೆ ಡಾಲಕ್ ಏನೈತಲ್ಲ ಅದನ್ನ ನಾ ಫೈಟ್ ಮಾಡ್ತೇನೆ. ಇದೇನೈತಿ ಸವಾಲು ಜನರಿಗೆ ಗೊತ್ತಾಗ್ಬೇಕಂತ ನನ್ನ ವಾದ. ಸವಾಲ್ ಎಲ್ಲರಿಗೂ ಗೊತ್ತಾಗ್ಬೇಕು.
ಈಗ ಗೊತ್ತಾಗ್ತೈತ್ ನೋಡ್ರಿ.
ಏನ್ ಹಾಕ್ಯ ನಾವು ಸವಾಲ್ ಅನ್ನೋದು, ಅದ್ರಾಗ ಗೋಚರಗಳು ಬೇಕ. ಸುಮ್ಮನೆ ಹಂಗ ಎಲ್ಲಿಗೆ ಹೋದ ಯಾವ ಬಂದ ಅಂದ್ರೆ ಸವಾಲ್ ಅನ್ನೋದು.
ಅವ್ರ ಹೆಂಗ ಹಾಕ್ತಾರ ಹಾಕ್ಲಿವ ಹಾಕ್ಸೇ ಬಿಡ.
ಈಗ ಸೌದತ್ತಿ ಮುತ್ತಣ್ಣ ಯಾವ್ದೋ ಊರ ಯಾವ ಬಂದನ್ ಹಾಡಕಂದ್ರ ಏನದು
ಹಲೋ ಮುತ್ತು ಸರ್, ಮುತ್ತು ಸರ್ ಇಲ್ಲಿ ಹತ್ ಕೇಳ್ರಿ. ನಾ ಒಮ್ಮೆ ಡಿಸಿಷನ್ ಕೊಟ್ಟೆ ಅಂದ್ರೆ ಫೈನಲ್.
ಸರ? ಅದ್ರಾಗ ಗೋಚರಗಳು ಬೇಕ್ರಿ
ಬೇಕಾದ್ರೆ ಕಮಿಟಿ ಮಾಡ್ತಾನೆ, ಬೇಕಾದ್ರೆ ಕಮಿಟಿ ಅವ್ರು ನೀವು ಏನ್ ಕಮಿಟಿ ಮಾಡೋರು ಮಾಡ್ರಿ.
ಸರ್, ನಿಮಗ್ ಬಿಟ್ಟಿದ್ರಿ.
ಏನ್ ನಾನು ಒಮ್ಮೆ ಫೈನಲ್ ಮಾಡಿ ನೇಮ್ ಹೇಳಿ ಅಂದ್ರೆ ಫೈನಲ್ ಎರಡು ಮೇಲೆ ನಂಗೆ ಅಷ್ಟೇ.
ಗೋಚರಗಳು ಇಲ್ಲ ಅಂದ್ರೆ ಸವಾಲ್ ಹೆಂಗ್ ಹುಡ್ಕೋದು? ಸವಾಲ ಗೋಚರನ ಇಲ್ಲ ಅಂದ್ರೆ ಸವಾಲ್ ಹೆಂಗ್ ಹುಡ್ಕೋದು ಅವನ್ನ? ಅದನ್ನ ಕೇಳ್ತಾ ಇದೀನಿ ನಾನು ಜನರಿಗೆ. ಒಂದರ ಗೋಚರ ಬೇಕು ಬೇಡದ್ರಾಗ.
ಹಲೋ, ಮತ್ತ ಅವ್ರ ಅವ್ರ ಹೆಂಗ್ ಗಪ್ಪ ಆಗ್ಯಾರ ಸರ್? ನೀವ ಯಾಕೆ ಜಗಳ ತೆಗಿಯತ್ತೀರಿ?
ಅಲ್ರಿ, ನೀವ್ ಹೇಳ್ಬೇಕ್ರಲ್ಲ ಇದನ್ನ.
ಅದನ್ನ ನೀವ್ ಹೇಳ್ಬೇಕು. ಏ ನಾವು ನಾವು ತಿಳಿದವಲ್ಲ, ನಿಮ್ನ ಕಷ್ಟಿದ್ದೀರಿ.
ಈಗ ಸವದತ್ತಿ ಮುತ್ತನನ್ ಹಾಡಕ್ ಕರ್ಸಿರಿ ಯಾವ್ದೋ.
ಹ್ಞೂ ಸರ್,
ಈಗ ಒಬ್ಬ ಕೇಳ್ತಾನ, ಯಾವ ಊರವನ್ ಕರ್ಸಿರಿಪ್ಪ ಅಂತ. ಏ ಯಾವ್ದೋ ಊರವಲ್ಲ ಕರ್ಸೇವ್ ಯಾವನು ಅಂದ್ರೆ ಏನದು?
ಹಾಂ ರೀ.
ದಯವಿಟ್ಟು ಎಲ್ಲ ಅಣ್ಣ ತಮ್ಮಂದ್ರ ಗುರುವರು ನಿಮ್ಮ ಪಾದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ ಎರಡೇ ನಿಮಿಷ ಒಂದು ಒಂದು ಎರಡು ಮಾತು. ಸರಿಜೋಡಿ ಕಲಾವಂತರು ಬಹಳ ಆತ್ಮೀಯವಾಗಿ ನಾವ್ ಇನ್ನೋವರೆಗೆ ಹತ್ತು ಹದಿನೈದು ವರ್ಷದಿಂದ ಹಾಡ್ಕೋತ ಬಂದೀವಿ. ಇದೇಗಾದ್ರೆ ಹೋದ್ರೆ ನಮ್ಮ ಅಣ್ಣ ಹೋದ್ರೆ ಏನ ಕಡೆಕ್ ಹೋದಂಗಲ್ಲ, ನಾವ್ ಹೋದ್ರೆ ಕಡೆಕ್ ಹೋದಂಗಲ್ಲ ಅಂತೇಳಿ ಆತ್ಮೀಯವಾಗಿ ಒಪ್ಕೊಂತ ಮಾತಾದ್ರ ಈಗ ಒಂದ್ ಮಾತಂದ್ರಲ್ಲ ನಾವು ನಮಗೂ ಪೆಟ್ಟತೈತಿ. ಅದ ಏನತ್ತಂದ್ರ ಸವಸುದ್ದಿ ಮಾದೇವ್ ಒಬ್ಬ ಆಡ್ಬೇಕು, ಒಬ್ಬ ತೆಗಿಬೇಕು, ಒಬ್ಬ ಹೇಳ್ಬೇಕು ಅಂತಂದ್ರಲ್ಲ.
ಏನ
ಆದ್ರೆ ಕಮಿಟಿ ರೂಲ್ಸ್ ನಮಗೆ ನಂಗೆ ಹೇಳಿ ಕೊಟ್ಟಿಲ್ಲ. ನಾವು ಯಾಕೆ ತಲೆ ಬಗ್ಗೆ ಸರ ಸರ ನೀವು ಒಂದು ದೊಡ್ಡ ದೊಡ್ಡ ಇಲಾಖೆದಾಗಿದ್ದವ್ರು ತಡೀರಿ, ನಾ ಮಾತಾ ಸರ್ ನೀವು ಮಾತಾಡ್ತಾಗ ಮಾತಾಡಿಲ್ಲ ಸರ್, ನೀವು ಮಾತಾಡ್ ಸರ್ ನೀವು ಮಾತಾಡ್ತಾಗ ನಾ ಮಾತಾಡಿಲ್ಲ ಸರ್, ನೀವು ಮಾತಾಡ್ತಾಗ ನಾ ಮಾತಾಡಿಲ್ಲ.
ನಿನಗ ಅದು ಸುಮ್ಮನೆ ಕುಚುಕು ಕೇಳಿಲ್ಲಿ ಹಿರಿಯರ. ಇಲಾಖೆ ಪ್ರಶ್ನೆ ಇಲ್ಲ, ಇಲಾಖೆ ಪ್ರಶ್ನೆ ಇಲ್ಲ. ನಾನು ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಹಾಕೋ ಸವಾಲು ಜನರಿಗೆ ಗೊತ್ತಾಗಬೇಕು.
ಆಯ್ತು, ನನಗ ನನಗೊಂದು ಬೇರೆ ಏನು ಕೊಡತ್ತಿಲ್ಲ, ನಿಮಗೊಂದು ಬೇರೆ ಕೊಡತ್ತಿಲ್ಲ, ನಮಗೊಂದ್ ಸವಾಲ್ ಬೇರೆ ನಿಮಗೊಂದ್ ಬೇರೆ ಏನು ಬರತ್ತಿಲ್ಲ.
ನೀ ಹೆಂಗ್ ಹಾಕ್ತಿ ನನಗ್ ಗೊತ್ತಿಲ್ಲ, ನಾ ಹಾಕೋ ಸವಾಲ್ ಜನರಿಗೆ ಗೊತ್ತಾಗಬೇಕು.
ಆದ್ರೆ ನೀವು ಅನ್ಬಾರ್ದಾಗಿತ್ತು ಅದನ್ನ. ಮಾದೇ ಒಬ್ಬ ಹುಡುಕಾಡ್ಬೇಕಾಗಿತ್ತು, ನಾನು ಒಬ್ಬ ಅಂತೇಳಿ ಎಷ್ಟೋ ಮಾಡಿ ಅದೇ ದೊಡ್ಡ ಸೋಲು ಗೆಲುವು ನಾವು ಸಮಾನವಾಗಿ ಸ್ವೀಕಾರ ಮಾಡ್ತೀವಿ.
ಮಾದೇವಣ್ಣ ಕೇಳಿಲ್ಲಿ, ನಿನ್ನ ಮ್ಯಾಲ ನನಗ್ ಸಿಟ್ಟಿಲ್ಲಪ್ಪ ದೇವರಾಣಿ.
ಸೋಲು ಗೆಲುವು ಏನು ಗೆಲುವಾಗದ ಅಷ್ಟೇ ಇಲ್ಲ.
ಅಣ್ಣ, ನಾನ ಕಿತ್ತು ಕೊಡ್ತಾನ ಡಾಲಿಗೆ.
ಆದ್ರೆ ನಾವ್ ಯಾರಿಗೆ ಹೇಳಿಲ್ಲ ಹೆಂಗ ನಡ್ಸಿರತ್ತೀವಿ.
ನಾನು ಈ ಊರ ಹಳೆಯಾದಣ್ಣ.
ಕಮಿಟಿ ರೂಲ್ಸ್ ಪ್ರಕಾರ ನಾವು ತಿಳಿಯೋಗಿ ಯಾಕ ನಮ್ಮ ಊರಾಗ ನಾವು ಮಾತಾಡಬಾರ್ದು ಅಂತೇಳಿ.
ಕೇಳಿಲ್ಲಿ, ಸವಾಲು ಜನರಿಗೆ ಯಾಕೆ ಗೊತ್ತಾಗ್ಬಾರ್ದು
ಈಗ ನಿಮ್ ಬಾಯಲ್ಲಿ ಅಲ್ಲಿ ಬರ್ಬೇಕು. ಸವಾಲದ ಅಟ್ಯಾಕ್ ಪ್ರಶ್ನೆ ಮಾಡಿದ್ರಿ ಮಾಡ್ಬೇಕಾಗಿತ್ತು. ಆ ಒಬ್ಬ ಹುಡುಕ ನೀವು ನಿಮ್ಮ ತಾಕತ್ ನಿಮ್ಮ ನೀವ್ ಹೇಳ್ದಂಗ್ ಮಾಡ್ಬೇಕೇನವ್ರು, ನೀವ್ ಹೇಳ್ದಂಗ್ ಮಾಡ್ಬೇಕೇನವ್ರು.
ಅಣ್ಣ? ಕೇಳಿಲ್ಲಿ ಮಾದೇವಣ್ಣ, ನಾನು ಕಮಿಟಿ ಅಲ್ಲಿ ಮತ್ತೆ ಈಗ ನೀವ್ ಹೇಳ್ದಂಗ್ ಮಾಡ್ಬೇಕಣ್ಣ.
ಅಲ್ಲ ಕೇಳಪ್ಪ, ಅವ್ರ ನಾಣಿ ಮಾರ್ಸ್ಲಿ ತೂರಿ ಮಾರ್ಸ್ ಬಂದಾರೋಗಿ ನೀನ್ ಹೋಗಿ ಕಮಿಟಿ ಅವ್ರು ಹೋಗಿಲಿ, ನಮ್ಮ ಮ್ಯಾಗ ಹೋಗಿಲಿ ನಿಮ್ಮ ಮ್ಯಾಗ ಹೋಗಿಲಿ, ಆದ್ರೆ ಮಾತಾಡೋದು ತಪ್ಪದ.
ಸವಾಲು ಯಾಕೆ ಗೊತ್ತಾಗ್ಬಾರ್ದು ಜನರಿಗೆ ಅಂತ ಕೇಳಾಕತ್ತೇನೆ ನಾನು. ಮತ್ ಎದಕ್ ಕುಡಿಯಾರ ಇವ್ರು?